ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಿಡ್ ನೈಟ್ ನಡೀತಲ್ಲ, ಅದಲ್ಲ, ಈಗ ಅಸಲಿ ಯುದ್ಧ ಶುರುವಾಗಿದೆ. ಗಡಿಯಲ್ಲಿ ಎಲ್ ಒ ಸಿ ಬಳಿ ನಡಿಬಾರದ ಘಟನೆ ನಡೆದಿದೆ. ಈಗ ಅಸಲಿ ಯುದ್ಧಕ್ಕೆ ಆಹ್ವಾನ ಬಂದಿದ್ದು ಬಹುದೊಡ್ಡ ಪ್ರಮಾಣದಲ್ಲಿ ಬೇರೆಯದ್ದೇ ಸ್ವರೂಪದಲ್ಲಿ ಯುದ್ಧ ನಡೆಯುತ್ತೆ ಅನ್ನೋದಕ್ಕೀಗ ಸೈರನ್ ಮೊಳಗಿದೆ. ಹಾಗಾದರೆ ಯಾವ ಸ್ವರೂಪದಲ್ಲಿರಲಿದೆ ಅನ್ನೋದಕ್ಕೆ ಎಲ್ಲ ಸುಳಿವುಗಳು ಸಿಗ್ತಿರೋದು, ಅದರ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀವಿ. ಭಾರತ ನುಗ್ಗಿತು, ರಫೇಲ್ ಯಾವ ರೀತಿ ಭಸ್ಮ ಮಾಡ್ತು ಪಾಕಿಸ್ತಾನವನ್ನು ಅಂತ ನೋಡಿದ್ವಿ. ಟೆರರ್ ಕ್ಯಾಂಪ್ಗಳನ್ನು ಒಡೀಸ್ ಮಾಡಿದ್ದಾಯ್ತು. ಒಂದೇ ಏಟು ಒಂಬತ್ತು ಜಾಗಗಳು ಒಡೀಸು. ಭಾರತದ ಹಲವು ದಾಳಿಗಳು, ಈ ಹಿಂದಿನ ಎಲ್ಲ ದಾಳಿಗಳ ಪ್ರತೀಕಾರ ಅನ್ನುವಂತೆ ಆ ಟೆರರ್ ಟ್ರೈನಿಂಗ್ ಕ್ಯಾಂಪು, ಸೂಸೈಡ್ ಬಾಂಬರ್ಗಳಿದ್ದ ಕ್ಯಾಂಪು ಎಲ್ಲ ಬ್ಲಾಸ್ಟ್ ಆಗಿ ನೂರು ತಲೆ ತೆಗೆದಿದೆಯಲ್ವಾ, ಅದು ಬಿಗ್ಗೆಸ್ಟ್ ಅಟ್ಯಾಕ್, ಡೌಟೇ ಇಲ್ಲ. ನಮ್ಮ ಯುದ್ಧದ ಸಾಮರ್ಥ್ಯ, ಪಾಕಿಸ್ತಾನದ ವೀಕ್ನೆಸ್ ಎರಡನ್ನೂ ಎಕ್ಸ್ಪೋಸ್ ಮಾಡ್ತು. ಜಗತ್ತಿನ ಮುಂದೆ ಸಾಕ್ಷಿ ಇಟ್ಟು, ದಾಖಲೆ ಇಟ್ಟು, ವಿಡಿಯೋ ಇಟ್ಟು ಭಾರತ ಪಾಕಿಸ್ತಾನಕ್ಕೆ ಶಾಕ್ ಕೊಡ್ತು. ಆದರೆ ಈಗ ಸಂಜೆ ಆಗುವಷ್ಟೊತ್ತಿಗೆ ನಡ್ತಿರೋದೇ ಬೇರೆ. ಡೀಟೇಲ್ಸ್ ಇರ್ತಾ ಹೋಗ್ತೀನಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತಕ್ಕಿದು ಎಕ್ಸ್ಪೆಕ್ಟೆಡ್, ಆದರೂ ಕೂಡ ಅರಗಿಸ್ಕೊಳ್ಳೋದು ಕಷ್ಟ. ಅಂಥದ್ದೊಂದು ಘಟನೆ ನಡೆದಿದೆ. ಈಗ ಭಾರತದ ದಾಳಿಗೆ ಕಂಗಾಲಾಗಿರುವ ಹೇಡಿ ಪಾಕಿಸ್ತಾನ ಮಾಡಬಾರದ ಕೆಲಸ ಮಾಡೇ ಬಿಟ್ಟಿದೆ ಗಡಿಯಲ್ಲಿ. ಇದಾಗಬಾರ್ದಿತ್ತು, ಬಟ್ ಆಗಿದೆ. ಅಂದರೆ ಈಗ ಇರೋದು ಪಾಕಿಸ್ತಾನಕ್ಕೆ ನಮಗೆ ಬೇಕಾದ ದಾರಿಯನ್ನು ಅದೇ ಓಪನ್ ಮಾಡಿಕೊಟ್ಟಿದೆ. ಪಿ ಓ ಕೆ ದಿಲ್ ಮಾಂಗೆ ಮೋರ್ ಕೇಳ್ತಾ ಇದ್ದಾರಲ್ಲ ದೇಶದ ಜನ, ಈಗ ಅದಕ್ಕೆ ದಾರಿ ಓಪನ್ ಆಗ್ತಿದೆ. ಪಾಕಿಸ್ತಾನ ಮಾಡಿರುವ ಈ ನೀಚ ಕೃತ್ಯಕ್ಕೆ ಹದಿನೈದು ಜನ ನಮ್ಮ ಗಡಿ ಭಾಗದ ನಾಗರಿಕರನ್ನ ಮತ್ತೆ ನಮ್ಮ ಅಮಾಯಕ ಜನರನ್ನ ಸಾಯಿಸಿರೋದು ಪಾಕಿಸ್ತಾನ. ಈ ಅಟ್ಯಾಕಲ್ಲಿ ರಿವೆಂಜ್, ಬೆಳಗ್ಗೆ ನಡೆದಂಥ, ಮಧ್ಯರಾತ್ರಿ ನಡೆದಂಥ ಏರ್ ಸ್ಟ್ರೈಕ್ಗೆ ರಿವೆಂಜ್ ಶುರುವಾಗಿದೆ. ಉದ್ವಿಗ್ನ ಆಗಿದೆ ಪರಿಸ್ಥಿತಿ. ನಮ್ಮ ಭಾಗದ ಜನ ಎಷ್ಟೆಷ್ಟು ಅಲ್ಲಲ್ಲಿ ಬಾರ್ಡ್ರಲ್ಲಿ ಹಳ್ಳಿಗಳು ಬರ್ತವೆ, ಆ ಸುಮಾರು ದೂರದ ಒಂದಿಷ್ಟು ಪ್ರದೇಶ ಕ್ರಮಿಸುವಂಥ ಬಾಂಬ್ಗಳನ್ನು ಎಸೆತಿದ್ದಾರೆ. ಸಣ್ಣ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು, ವಯಸ್ಸಾದವರು, ಕಂಡ ಕಂಡವರು ಅನ್ನೋ ರೀತಿಯಲ್ಲಿ ಅಟ್ಯಾಕ್ ಆಗಿದ್ದು ಹದಿನೈದು ಜನ ನಮ್ಮವರು ಸಾವನ್ನಪ್ಪಿದ್ದಾರೆ. ಪಾಕಿಸ್ತಾನದ ಕೆಲಸ ಆಗಬಾರ್ದಿತ್ತು, ಈ ಕೆಲಸ ಮಾಡಬಾರ್ದಿತ್ತು ಪಾಕಿಸ್ತಾನ. ಈಗ ಚಪ್ಪಡಿ ಕಲ್ಲು ಎಳ್ಕೊಳ್ಳೋದು ಅಂತಾರಲ್ಲ, ಹಂಗೆ ಮಾಡ್ಕೊಂಡಿದೆ ಪಾಕಿಸ್ತಾನ. ಸುಮಾರು ಐವತ್ತು ಜನ ಸೀರಿಯಸ್ ಆಗಿ ಇಂಜೂರ್ಡ್ ಆಗಿದ್ದಾರೆ ನಮ್ಮ ಭಾರತೀಯರು ಆ ಬಾರ್ಡ್ರಲ್ಲಿ. ಈಗ ನೋಡಿ, ಭಾರತ ಸುಮ್ಮನೆ ಅಟ್ಯಾಕ್ ಮಾಡ್ತು, ಟೆರರ್ ಉಡೀಸ್ ಮಾಡ್ತು, ನಾಗರಿಕರನ್ನು ಟಚ್ ಮಾಡ್ತಾ ಭಾರತ.
ಜಗತ್ತಿನ ಮುಂದೆ ವಿಡಿಯೋ ಇಟ್ಟು ನಾವು ಯಾಕೆ ಅದೇ ಜಾಗದಲ್ಲಿ ಅಟ್ಯಾಕ್ ಮಾಡಿದ್ವಿ, ಎಷ್ಟು ಕಿಲೋಮೀಟರ್ ದೂರದಲ್ಲಿ ಅಟ್ಯಾಕ್ ಮಾಡಿದ್ವಿ, ನಮಗೆ ಎಲ್ಲಿಂದ ಉಗ್ರರು ಬರ್ತಾ ಇದ್ರು, ಎಲ್ಲದಕ್ಕೂ ಕೂಡ ಸಾಕ್ಷಿ ಇಟ್ಟು ನಾವು ಬರೀ ಭಯೋತ್ಪಾದಕತೆಯ ನಿಗ್ರಹ ಮಾಡಿದ್ವಿ, ಅದು ಬಿಟ್ಟರೆ ಯಾರೊಬ್ಬ ನಾಗರಿಕನಿಗೂ ಹಾನಿ ಮಾಡಿಲ್ಲ ಅನ್ನೋದನ್ನ ವಿಡಿಯೋ ಸಮೇತ ತೋರಿಸ್ತೀವಿ. ಸೊ ಪಾಕಿಸ್ತಾನ ಸುಮ್ಮನಿರ್ಬೇಕಿತ್ತು. ಈಗ ಉಗ್ರರು ತಾನೇ ಉಡೀಸಾಗಿರೋದು, ನಿಮ್ಗೇನು ಕಷ್ಟ, ಸುಮ್ಮನಿರ್ಬೇಕಿತ್ತು. ನಿಜವಾಗಿಯೂ ಇವರು ಉಗ್ರರಿಗೂ ತಮಗೂ ಸಂಬಂಧ ಇಲ್ಲ ಅಂತ ಹೇಳೋರೇ ಆಗಿದ್ರೆ ಸುಮ್ಮನಿರ್ಬೇಕಿತ್ತು. ಆದ್ರೆ ಪ್ರತಿಷ್ಠೆಯ ವಿಚಾರ, ಅಲ್ಲಿನ ಜನನೇ ಕೇಳ್ತಿದ್ದಾರೆ, ಅದು ಹೆಂಗೆ ಬಂದು ಹೊಡೆದ್ರು ಭಾರತೀಯರು, ನಿಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಏನ್ ಮಾಡ್ತಿತ್ತು, ನಿಮ್ಮ ಚೀನಾ ಏರ್ ಡಿಫೆನ್ಸ್ ಸಿಸ್ಟಮ್ ಏನ್ ಮಾಡ್ತಿತ್ತು ಅಂತ ಪಾಕಿಸ್ತಾನಿಗಳೇ ಥೂ ಛೀ ಅಂತಿದ್ದಾರೆ. ಈಗ ಪಾಕ್ ಸರ್ಕಾರಕ್ಕೆ, ಪಾಕ್ ಆರ್ಮಿಗೆ ಮರ್ಯಾದೆ ಪ್ರಶ್ನೆ. ಹಾಗಾಗಿ ಈಗ ಅನಿವಾರ್ಯವಾಗಿ ಹೊಡೆಯೋಕ್ ಶುರು ಮಾಡಿದೆ. ತಾಕತ್ತಿದ್ರೆ ಧೈರ್ಯವಾಗಿ ಮುನ್ನುಗ್ಗಬೇಕಿತ್ತು, ನಮ್ಮ ಆರ್ಮಿಯನ್ನ ಫೇಸ್ ಮಾಡಬೇಕಿತ್ತು. ಆದ್ರೆ ಅವ್ರು ಹೊಡೆದಿರೋದು ಅಲ್ಲಿ ಜನರನ್ನ, ಜನಸಾಮಾನ್ಯರು, ಮಕ್ಕಳು ಆಟ ಆಡ್ತಿದ್ದ ಮಕ್ಕಳನ್ನ ಅಲ್ಲಿ ಹೊಡೆದಿದ್ದಾರೆ. ಅದು ಬಹಳ ಬೇಸರದ ದೃಶ್ಯ. ಆ ದೃಶ್ಯ ನಿಮ್ಗೆ ತೋರ್ಸೋಕ್ ಸಾಧ್ಯ ಇಲ್ಲ. ಪಹಲ್ಗಾಮ್ ದಾಳಿಯ ನೋವನ್ನೇ ಮರೆಯೋಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ಈಗ ಬಾರ್ಡ್ರಲ್ಲಿ ಹದಿನೈದು ಜನ ಅತ್ಯಂತ ಕ್ರೂರವಾಗಿ ಹೊಡೆದಿದ್ದಾರೆ. ಈಗ ಸುಮ್ಮನಿರುತ್ತ ಭಾರತ? ಮಧ್ಯರಾತ್ರಿ ಆಗಿದ್ದು ಟ್ರಯಲ್, ಅದು ಅದು ಬರೀ ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಆಲ್ರೆಡಿ ಹೇಳಿದ್ದಾಗಿದೆ. ಬರೀ ಒಂದು ಟ್ರೇಲರ್ಗೆ ಪಾಕಿಸ್ತಾನ ಇಂಥ ಕೆಲಸ ಮಾಡೋ ಕೈ ಹಾಕಿದೆ ಅಂದ್ರೆ ಇನ್ನು ಭಾರತ ಸುಮ್ಮನಿರತ್ತಾ? ಪಿ ಓಕೆ ವಶಪಡಿಸ್ಕೊಳ್ಳೇಬೇಕು ಅನ್ನೋ ಕೂಗೆದ್ದಿದೆ. ದಿಲ್ ಮಾಂಗೆ ಮೋರ್ ಅಂತಿದ್ದಾರಲ್ಲ, ಈಗ ತಂತಾನೇ ಓಪನ್ ಆಗತ್ತೆ ದಾರಿ. ಈಗ ಅವ್ರು ಏನು ಆದೇಶ ಹೊರಡಿಸಿದೆ ಪಾಕಿಸ್ತಾನ, ಏನು ಪ್ರೆಸ್ ಪ್ರೆಸ್ ನೋಟ್ ಎಲ್ಲ ಬಿಟ್ಟಿದ್ದಾರೆ ಅಂದ್ರೆ, ಭಾರತ ಬಂದು ತಮ್ಮ ನಾಗರಿಕರನ್ನು ಹಿಂಸೆ ಮಾಡಿದೆ, ನಮ್ಮ ಸಾರ್ವಭೌಮತ್ವಕ್ಕೆ ಹಾನಿ ಮಾಡಿದೆ, ಹಾಗಾಗಿ ನಾವು ರಿಟಾಲಿಯೇಟ್ ಮಾಡ್ತಾ ಇದ್ದೀವಿ, ನಮಗೆ ಆ ಹಕ್ಕಿದೆ ಅನ್ನೋ ರೀತಿಯಲ್ಲಿ ಜಗತ್ತಿಗೆ ಸಂದೇಶ ರವಾನಿಸೋ ಪ್ರಯತ್ನ ಮಾಡಿದೆ. ಬಟ್ ಭಾರತ ಅದಕ್ಕಿಂತ ಮುಂಚೆನೆ ಜಗತ್ತಿಗೆ ಸಾಕ್ಷಿ ಕೊಟ್ಟಾಗಿದೆ ಅಲ್ವಾ? ಭಯೋತ್ಪಾದಕರನ್ನ ಹೊಡೆದಿದ್ದಕ್ಕೆ ಪ್ರತಿಯಾಗಿ ನಮ್ಮ ನಾಗರಿಕರನ್ನ ಟಚ್ ಮಾಡಿದ್ದಾರೆ, ಸಾಯಿಸಿದ್ದಾರೆ ಅಂದ್ರೆ ಇನ್ನು ಯುದ್ಧ ಶುರು, ಅಧಿಕೃತವಾಗಿ ಇನ್ನು ಯುದ್ಧ ಶುರು ಅಂತ ಅರ್ಥ. ಯುದ್ಧದ ಸೈರನ್ ದೇಶದಲ್ಲಿ ಮೊಳಗೆ ಬಿಟ್ಟಿದೆ. ಈಗ ಭಾರತ ಎಲ್ಲಿ ಬೇಕಾದರೂ ಹೊಡಿಬಹುದು, ಅವ್ರ ನಾಗರಿಕರನ್ನು ಹೊಡಿಬಹುದು, ಪಿ ಒ ಕೆಯಲ್ಲಿ ಏನ್ ಬೇಕಾದರೂ ಮಾಡಬಹುದು, ಎಲ್ಲಿ ಬೇಕಾದರೂ ನುಗ್ಗಬಹುದು ಭಾರತ. ಆ ದಾರಿಯನ್ನ ಓಪನ್ ಮಾಡಿಕೊಟ್ಟಿದೆ ಪಾಕಿಸ್ತಾನ. ಈಗ ಮಾಡಬಾರ್ದಿತ್ತು ಪಾಕಿಸ್ತಾನ, ಆದ್ರೆ ನಮ್ಮವರನ್ನ ಟಚ್ ಮಾಡಿ ರಕ್ತ ಹರಿಸ್ಬಿಟ್ಟಿದೆ ಮತ್ತೊಮ್ಮೆ. ಈಗ ಪಾಕಿಸ್ತಾನಕ್ಕೆ ಕಾದಿರೋದು ಹಬ್ಬ. ಭಾರತ ಇನ್ನು ಯುದ್ಧ ಸಾರೋದು ಗ್ಯಾರಂಟಿ. ಸಿಂಧೂರ ಅದು ಪಹಲ್ಗಾಮ್ ದಾಳಿಗೆ ಪ್ರತೀಕಾರ, ಉಗ್ರರ ಸಾಯಿಸುವಂಥ ಕೆಲಸ ಆಯಿತು. ಅವತ್ತೇ Modi, Rajnath Singh ಪ್ರತಿಯೊಬ್ಬರು ಹೇಳಿದ ನೆನಪಿದೆಯಾ ನಿಮಗೆ? ಉಗ್ರರನ್ನೂ ಸಾಯಿಸ್ತೀವಿ, ಉಗ್ರರ ಹಿಂದಿದ್ದಾರಲ್ಲ, ಉಗ್ರರಿಗೆ ಬಲ ತುಂಬ್ತಿರೋರು ಇದ್ದಾರಲ್ಲ, ಅವರನ್ನೇ ಮುಗಿಸ್ತೀವಿ ಅಂತ ಘೋಷಣೆ ಮಾಡಿದ್ರು. ಆದರೂ ನಾವು ಫಸ್ಟ್ ಹೆಜ್ಜೆ ಇಟ್ಟಿಲ್ಲ, ನಾವು ಕೊಂದಿದ್ದು ಟೆರರ್ ಮಾತ್ರ. ಗೊತ್ತಿತ್ತು ಭಾರತಕ್ಕೆ ಇಂಥ ಕೆಲಸ ಶುರುವಾಗತ್ತೆ ಅಂತ. ಹಾಗಂತ ನಮ್ಮವ್ರಿಗೆ ಏನಾದರೂ ಆಗ್ಲಿ ಅಂತ ನಿರೀಕ್ಷೆ ಮಾಡೋದಲ್ಲ, ಯುದ್ಧ ಅಂದಾಗ ಒಂದಿಷ್ಟು ಬೆಳವಣಿಗೆಗಳಾಗ್ತವೆ. ಗೊತ್ತಿತ್ತು ಪಾಕಿಸ್ತಾನ ಇಂಥ ಕೆಲಸಕ್ಕೆ ಕೈ ಹಾಕಿದ್ರೆ ಆಗ ತಾನೇ ತಾನಾಗಿ ಈಗ ಪಿ ಓ ಕೆಗೆ ದಾರಿ ಓಪನ್ ಆಗುತ್ತೆ. ಬಲೂಚಿಸ್ತಾನದಲ್ಲಿ ಇವತ್ತು ಮೊಳಗಿದ ಘೋಷಣೆ ಏನು ಗೊತ್ತಾ? ಜೈ ಹಿಂದ್. ಖೈಬರ್ ಪಖ್ತೂನ್ಖ್ವಾ ಜನ, ಬಲೂಚಿಸ್ತಾನದ ಜನ ಜೈ ಹಿಂದ್ ಘೋಷಣೆ ಮೊಳಗಿಸಿದ್ದಾರೆ. ಭಾರತದ ಪರ ಅವ್ರ ದೇಶದೊಳಗಡೆ ಕೂಗು ಮೊಳಗಿದೆ ಅಂದ್ರೆ ಅವ್ರಿಗೆ ಹೆಂಗ್ ಕುದಿಯತ್ತೆ ಅಲ್ವಾ? ಕುದಿದೇ ಇರುತ್ತಾ? ಅಲ್ಲಿನ ಜನನೇ ಛೀ ಥೂ ಅಂತ ಉಗೀತಿರುವಾಗ ಸಹಜವಾಗಿ ತಮಗಿರೋ ಅಳಿದುಳಿದಿರುವಂಥ ಶಕ್ತಿಯನ್ನ ಸೇರಿಸ್ಕೊಂಡು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಆದರೆ ಇನ್ನು ಭಾರತ ಯುದ್ಧ ಶುರು ಮಾಡುತ್ತೆ. ಭಾರತ ಒಂದು ಸ್ಟ್ರೈಕಲ್ಲಿ ಮುಗಿಸ್ತಾ ಇಲ್ಲ, ಇದು ಅತಿ ದೊಡ್ಡ ಸ್ವರೂಪವನ್ನು ತಾಳ್ತಿದೆ ಅನ್ನೋದಕ್ಕೆ ಇವತ್ತು ಸಂಜೆ ನಡೀತಿರುವಂಥ ಬೆಳವಣಿಗೆ ಸಾಕ್ಷಿ. ಮತ್ತೆ ಹೈ ಲೆವೆಲ್ ಮೀಟಿಂಗ್ ಈಗ ಚುರುಕು ಪಡಿತಿರೋದು. ರಾತ್ರೋರಾತ್ರಿ ಮತ್ತೆ ಇವತ್ತು ನಾಳೆನೋ ಏನು ಬೇಕಾದರೂ ಸುದ್ದಿಗಳು ಬರಬಹುದು, ರೆಡಿ ಆಗಿರಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.